ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಹಲವಾರು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಓವರ್ ಆಲ್ ನಾಳೆ ಇಡೀ ಮಾರ್ಕೆಟ್ ಸುದ್ದಿಯಲ್ಲಿರುತ್ತೆ. ಅದಕ್ಕೆ ಹಲವಾರು ಕಾರಣಗಳಿದಾವೆ, ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಈ ವಿಡಿಯೋನು ಕೂಡ ನೋಡಿ, ಇರಾನ್ ಇಸ್ರೇಲ್ ಯುದ್ಧದ ಬಗ್ಗೆ. ಹಾಗೆ ನಾಳೆ ಯಾವ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನೋಡೋಣ, ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಗಳನ್ನ ತಿಳ್ಕೊಳ್ಳೋಣ. ನಾಳೆ ಯಾವ ರೀತಿ ಆದ್ರೂ ರೆಸ್ಪಾನ್ಸ್ ಬರಲಿ, ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ಹೋಲ್ಡ್ ಮಾಡೋದಷ್ಟೇ ನಮ್ಮ ಕೆಲಸ. ನೋಡೋಣ ಯಾವೆಲ್ಲ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಾಳೆ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳು ಅಂತಂದ್ರೆ IT sector ನ ಸ್ಟಾಕ್ಗಳು. IT sector ನ ಎಲ್ಲ ಶೇರುಗಳು ಕೂಡ ಸುದ್ದಿಯಲ್ಲಿರುತ್ತವೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, TCS ನ ರಿಸಲ್ಟ್ ಬಂದಿದೆ. ಸೊ TCS result ನೋಡ್ಕೊಂಡು ಬೇರೆ IT ಕಂಪನಿಗಳ ರಿಸಲ್ಟ್ ಯಾವ ರೀತಿ ಇರ್ಬೋದು ಅನ್ನೋದನ್ನ ಮಾರ್ಕೆಟ್ ಊಹೆ ಮಾಡುತ್ತೆ. ಹಾಗಾಗಿ IT sector ನ ಎಲ್ಲ ಷೇರುಗಳ ಮೇಲೆ ನಿಮ್ಮ ಗಮನ ಇರಲಿ. ನಾಳೆ ಗೊತ್ತಿಲ್ಲ ಯಾವ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬರುತ್ತೆ ಅಂತ. ಇನ್ TCS ನ ನಂಬರ್ಸ್ ನ ನೋಡಿದ್ರೆ ಖಂಡಿತ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಜೊತೆಗೆ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಕೂಡ ಪಾಸಿಟಿವ್ ಇದೆ. ಸೊ ಇದೆಲ್ಲ ನೋಡಿದಾಗ ಪಾಸಿಟಿವ್ ಮೊಮೆಂಟಮ್ ಇರಬೇಕಿತ್ತು. ಆದ್ರೆ ಯುದ್ಧದ ಕಾರ್ಮೋಡ ಕವಿದಿರೋದ್ರಿಂದ ಯಾರಿಗೊತ್ತು, ಎಲ್ಲ ಪಾಸಿಟಿವ್ಸ್ ಅನ್ನು ಕೆಳಗಡೆ ನೆಗೆಟಿವ್ಸ್ ಮೇಲೆ ಬರುವಂತ ಚಾನ್ಸಸ್ ಇದೆ. ಹಾಗಾಗಿ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಓವರ್ ಆಲ್ IT sector ನ ಎಲ್ಲ ಸ್ಟಾಕ್ ಗಳ ಮೇಲೆ ನಿಮ್ಮ ಗಮನ ಇರಲಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನೆಕ್ಸ್ಟ್, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಮಾರ್ನಿಂಗ್ ಬಿಜೆಪಿ ತನ್ನ ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದೆ, ಸಂಕಲ್ಪ ಪತ್ರ ಅಂತ. ಇದರಲ್ಲಿ ಹಲವಾರು ಘೋಷಣೆಗಳನ್ನ ಮಾಡಿದೆ. ಎಸ್ಪೆಷಲಿ ಇನ್ಫ್ರಾಗೆ ಸಂಬಂಧಪಟ್ಟಂತ ಹಲವಾರು ಘೋಷಣೆಗಳಿದ್ದಾವೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ನ ಸ್ಟಾಕ್ ಗಳನ್ನ ನಿಮ್ಮ ಗಮನದಲ್ಲಿ ಇಡಬೇಕಾಗತ್ತೆ. ಈ ಘೋಷಣೆಗಳಿಂದ ಏನಾದ್ರೂ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರುತ್ತಾ ಅಂತ, ಬರುತ್ತಾ ಬರಲ್ವಾ ಗೊತ್ತಿಲ್ಲ. ಸ್ಟಿಲ್ ಗಮನ ಇರಲಿ ಇನ್ಫ್ರಾಸ್ಟ್ರಕ್ಚರ್ ನ ಎಲ್ಲ ಷೇರುಗಳ ಮೇಲೆ. ಇವನ್ ರೈಲ್ವೆ ಸ್ಟಾಕ್ ಗಳು ಕೂಡ ಇನ್ಫ್ರಾದಲ್ಲೇ ಬರ್ತವೆ. ಹಾಗಾಗಿ ರೈಲ್ವೆ ಸ್ಟಾಕ್ ಗಳ ಮೇಲೂ ಕೂಡ ಗಮನ ಇರಲಿ. HG Infra, Larsen and Toubro, PNC Infra, Dilip Buildcon, ಈ ರೀತಿ ಹಲವಾರು ಕಂಪನಿಗಳಿದಾವೆ. ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ನ ಸ್ಟಾಕ್ ಗಳ ಮೇಲೆ ನಿಮ್ಮ ಗಮನ ಇರಲಿ. ಜೊತೆಗೆ ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಕಂಪನಿಗಳನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ ಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಹಲವಾರು ಘೋಷಣೆಗಳು ಬಿಜೆಪಿಯ ಸಂಕಲ್ಪ ಪತ್ರದಲ್ಲಿ ಇದ್ದಾವೆ. ನೆಕ್ಸ್ಟ್, ಅಗ್ರಿಕಲ್ಚರ್ ಬಗ್ಗೆ ಕೂಡ ಹಲವಾರು ಘೋಷಣೆಗಳನ್ನ ಇವರು ಮಾಡಿದ್ದಾರೆ. ಹಾಗಾಗಿ ಅಗ್ರಿ ಬಿಸ್ನೆಸ್ ಮಾಡುವಂತಹ ಕಂಪನಿಗಳ ಮೇಲೂ ಕೂಡ ಗಮನ ಇಡಬಹುದು. ಜೊತೆಗೆ ಫರ್ಟಿಲೈಸರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಸೊ ಈ ಎಲ್ಲ ಸ್ಟಾಕ್ ಗಳನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬರುತ್ತೆ ಅಂತ. ನೆಕ್ಸ್ಟ್, ಲಾರಸ್ ಲ್ಯಾಬ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಜಾಯಿಂಟ್ ವೆಂಚರ್ ಅನ್ನ ಫಾರ್ಮ್ ಮಾಡಿದೆ 49% ಅಂಡ್ 51% ಸ್ಟೇಕ್ ಅಲ್ಲಿ. ಅದರಲ್ಲಿ ಲಾರಸ್ ಲ್ಯಾಬ್ಸ್ 49% ಹೋಲ್ಡಿಂಗ್ ಅನ್ನ ಇಟ್ಟಿರುತ್ತೆ. KRKA ಅನ್ನುವಂತ ಕಂಪನಿ ಜೊತೆ ಈ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಲಾರಸ್ ಲ್ಯಾಬ್ಸ್ ಒಂದು ಫಾರ್ಮಾ ಬಿಸ್ನೆಸ್ ಮಾಡುವಂತ ಕಂಪನಿ. ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಗಳು ಕೂಡ ಇದಾವೆ. ನೀವು ಇಲ್ಲಿ ನೋಡಬಹುದು, ಗೋಲ್ಡ್ಮನ್ ಸಾಚಸ್ ಇದಕ್ಕೆ ಸೆಲ್ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. 2 ಡೇಸ್ ಬಿಫೋರ್ ನೋಡಬಹುದು, 23% ಡೌನ್ ಆಗ್ಬೋದು ಅನ್ನುವಂತ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ 3.5% ಡೌನ್ ಫಾಲ್ ಶುಕ್ರವಾರದ ಸೆಷನ್ ಅಲ್ಲಿ ಕಂಡು ಬಂದಿತ್ತು. ಆದ್ರೆ ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡಿ ನೀವು, ಅಲ್ಲಿ ಸ್ವಲ್ಪ ಡಿಫರೆಂಟ್ ಕಂಡು ಬರ್ತಿದೆ. ಯಾಕೆಂತಂದ್ರೆ ಈಗಾಗಲೇ ಸಾಕಷ್ಟು ಸಲ ನೋಡಿದ್ವಿ, ಈ ಬ್ರೋಕರೇಜಸ್ ಸೆಲ್ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾವೆ. ಆದ್ರೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಓಪನ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ FIS DIS by ಮಾಡ್ತಿದ್ದಾರೆ ಈ ಸ್ಟಾಕ್ ಅನ್ನ. ನಾವು ಒಂದ್ಸಲ ನೋಡೋಣ ಬನ್ನಿ.
ನಾನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಓಪನ್ ಮಾಡಿದ್ದೀನಿ, ಈಗ ನೋಡಬಹುದು. FIIs March 22ರಲ್ಲಿ 22.45% ಇದು, ಈಗ 25.98 ಬಂದಿದ್ದಾರೆ. ಸೊ ನೋಡಬಹುದು, ಇಲ್ಲಿ ಲಾಸ್ಟ್ 4-5 ಕ್ವಾರ್ಟರ್ಸ್ ಅಲ್ಲಿ ಕಂಟಿನ್ಯೂಸ್ ಆಗಿ ಸ್ವಲ್ಪ ಸ್ವಲ್ಪ ಬೈ ಮಾಡ್ತಾ ಇದ್ದಾರೆ. DIIs ಕೂಡ ನೋಡಬಹುದು, 7.93 ಇದ್ರು. ಸೊ ಈಗ 11.78% ಬಂದಿದ್ದಾರೆ. ಪಬ್ಲಿಕ್ 42% ಇದ್ದರು, 35ಗೆ ಬಂದಿದ್ದಾರೆ. ಇವರು ಸೆಲ್ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ, ಬಟ್ FIIs DIIs by ಮಾಡ್ತಿದ್ದಾರೆ. ಹಾಗಾದ್ರೆ ಸ್ಟಾಕ್ ಅಲ್ಲಿ ಏನಾದ್ರು ಪಾಸಿಟಿವ್ ರಿಯಾಕ್ಷನ್ ಬಂದಿದೆಯಾ? 6 ತಿಂಗಳಲ್ಲಿ 11% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 45% maximum, sorry, 5 years performance 472 ಇದೆ. ಆದರೆ ಹೈಯಿಂದ ಕರೆಕ್ಷನ್ ಆಗಿದೆ, ಇನ್ನೂ ರಿಕವರಿ ಆಗಿಲ್ಲ. 37% ಡೌನ್ ಅಲ್ಲೇ ಇದೆ ಸ್ಟಾಕ್. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಫ್ರಸ್ಟ್ರೇಟ್ ಆಗಿ ಸೆಲ್ ಮಾಡಿರ್ತಾರೆ ಈ ಸ್ಟಾಕ್ ಅನ್ನ. ಸೊ ಈ ಡೌನ್ ಫಾಲ್ ಅನ್ನ ಬಳಸ್ಕೊಂಡು FIIs DIIs by ಕೂಡ ಮಾಡಿದ್ದಾರೆ. ಸೊ ಒಂದು ಇಂಟ್ರೆಸ್ಟಿಂಗ್ ಸಿನಾರಿಯೋ ಈ ಸ್ಟಾಕ್ ಅಲ್ಲಿ ಕಂಡು ಬರ್ತಿದೆ. ಸೊ ನಾಳೆ ಈ ಜಾಯಿಂಟ್ ವೆಂಚರ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಮರ್ಕ್ಯುರಿ ಇವಿಟೆಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸ್ಟಾಕ್. 20 ರೂಪಾಯಿಲಿದ್ದಾಗ ನಾವು ಕವರ್ ಮಾಡಿದ್ವಿ, 88ಗೆ ಬಂದು ನಿಂತಿದೆ ಈಗ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಆಲ್ಟಿಯಸ್ ಇವಿ ಟೆಕ್ ಅನ್ನುವಂತ ಒಂದು ಕಂಪನಿಯಲ್ಲಿ 65% ಸ್ಟೇಕ್ ಅನ್ನ ತಗೊಂಡಿದೆ. ಒಂದು ಸ್ಟಾರ್ಟ್ಅಪ್ ಕಂಪನಿ, ಅಲ್ಲಿ 65% ಸ್ಟೇಕ್ ಅನ್ನ ತಗೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಿ. 1,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸಣ್ಣ company, risky stock. One year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ, 5 ಇಯರ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಬಟ್ ರಿಸ್ಕಿ ಸ್ಟಾಕ್, ಸ್ಟಡಿ ಮಾಡಿ. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಶಿಲ್ಪಾ ಮೆಡಿಕೇರ್. ಮೊನ್ನೆ ಈ ಸ್ಟಾಕ್ ಬಗ್ಗೆ ನಾನು ಕವರ್ ಮಾಡಿದ್ದೆ. ಅಂದ್ರೆ ಕಂಪನಿ QIP launch ಮಾಡಿದೆ ಅನ್ನೋದ್ರ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಫೈನಲಿ QIP procedure ಅನ್ನ ಕಂಪ್ಲೀಟ್ ಮಾಡಿ. ಸೊ ನೋಡಬಹುದು, 500 ಕೋಟಿ ಇಶ್ಯೂ ಆಫ್ ಶೇರ್ಸ್. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿ. ನೋಡೋಣ ಇದರಲ್ಲೂ ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. 4300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. 5 ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಬ್ಸರ್ವ್ ಮಾಡಿ ನಾಳೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ VBL 2% down fall ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು ಮೊನ್ನೆ. ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ನೀವು ಇಲ್ಲಿ ನೋಡಬಹುದು, Varun Beverages starts production of soft drinks at Gorakhpur facility. ಉತ್ತರ ಪ್ರದೇಶದ ಗೋರಖ್ಪುರ್ ಅಲ್ಲಿ ಕಂಪನಿ ತನ್ನ ಪ್ಲಾಂಟ್ ಓಪನ್ ಮಾಡಿದೆ. ಅಲ್ಲಿ ಸಾಫ್ಟ್ ಡ್ರಿಂಕ್ಸ್ ಪ್ರೊಡಕ್ಷನ್ ಕೂಡ ಶುರು ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ತುಂಬಾ ಜನ ಈಗಾಗಲೇ ಮೊನ್ನೆಯಿಂದ ಕೂಡ VBL ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದಿರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಕಂಟಿನ್ಯೂಸ್ ಡೌನ್ ಫಾಲ್ ಆಗ್ತಿದೆ, ಏನಾದ್ರೂ ಕಾರಣ ಇದೆಯಾ ಅಂತ. ಹಾಗೆ ಡೌನ್ ಫಾಲ್ ಎಷ್ಟಾಗಿದೆ ಅಂತ ನೋಡಿದ್ರೆ ಅರೌಂಡ್ 9% ಇದೆ 5 ಡೇಸ್ ಅಲ್ಲಿ. ಒನ್ ಮಂತ್ ಅಲ್ಲಿ ಪರ್ಫಾರ್ಮೆನ್ಸ್ 3% ಡೌನ್. ಹಾಗೆ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 8% ಡೌನ್ ಆಗಿದೆ. 6 ಮಂತ್ಸ್ ಅಲ್ಲಿ 50% ಪಾಸಿಟಿವ್ ಇದೆ. ಇವೆಲ್ಲನೂ ಕೂಡ ನಾರ್ಮಲ್ ಕರೆಕ್ಷನ್ ಅಷ್ಟೇ, ಇಲ್ಲೇನು ಪರ್ಟಿಕ್ಯುಲರ್ ರೀಸನ್ ಇಲ್ಲ. ಸೊ ಇದೆಲ್ಲನೂ ಕೂಡ ನಾರ್ಮಲ್ ಅಷ್ಟೇ. ಯಾಕಂದ್ರೆ ನೀವು ಇಲ್ಲೂ ನೋಡ್ಬೋದು, ಇಲ್ಲೂ ಕೂಡ ಕರೆಕ್ಷನ್ ಆಗಿತ್ತು ಸ್ವಲ್ಪ ಮಟ್ಟಿಗೆ 5-6%. ಹಾಗೆ ಇಲ್ಲೂ ಕೂಡ ಕರೆಕ್ಷನ್ ಆಗಿತ್ತು 10%. ಸೊ ಈಗಲೂ ಕೂಡ ಅಷ್ಟೇ, ನಾರ್ಮಲ್ ಕರೆಕ್ಷನ್ಗಳು ಕಂಡು ಬರ್ತಾ ಇರುತ್ತೆ. ಅದಕ್ಕೆಲ್ಲ ಭಯ ಪಡುವಂತದ್ದೇನಿಲ್ಲ. ಇನ್ ಕೇಸ್ ನಿಮಗೆ ಕಂಪನಿ ಬಗ್ಗೆ ಏನಾದರೂ ಅನೌನ್ಸ್ಮೆಂಟ್ ಇದೆಯಾ ಅಂತ ತಿಳ್ಕೊಳಕ್ ಬೇಕು ಅನ್ಸಿದ್ರೆ, ಸೊ ಇಲ್ಲೇ BSE website ಇರುತ್ತೆ, ನೋಡ್ಬೋದು. ಇಲ್ಲಿ BSE website ನಾನು ಓಪನ್ ಮಾಡ್ತೀನಿ. ಸೊ ಇಲ್ಲಿ ಅನೌನ್ಸ್ಮೆಂಟ್ ಸೆಕ್ಷನ್ಗೆ ಹೋದ್ರೆ ನಿಮಗೆ ಕಂಪನಿ ಏನಾದರೂ ಅನೌನ್ಸ್ಮೆಂಟ್ ಮಾಡಿದ್ರೆ ಗೊತ್ತಾಗುತ್ತೆ. ಆ ಕಾರಣಗಳಿಗೆ ಏನಾದರೂ ಡೌನ್ ಫಾಲ್ ಬಂದಿದ್ಯಾ ಅದನ್ನು ಕೂಡ ತಿಳ್ಕೊಳ್ಬೋದು. ನೋಡ್ಬೋದು, ಜನರಲ್ ಅಪ್ಡೇಟ್ ಅನ್ನೋದನ್ನ ಕೊಟ್ಟಿದೆ. ಇಲ್ಲಿ ಅನೌನ್ಸ್ಮೆಂಟ್ಸ್ ಅಲ್ಲಿ ಇರುತ್ತೆ. ಏನು ಅಂತ ಕೂಡ ನೋಡೋಣ ಇರಿ. 13ನೇ ತಾರೀಕು ನಿನ್ನೆ ಅನೌನ್ಸ್ಮೆಂಟ್ ಬಂದಿರುವಂತದ್ದು. ಸೇಮ್ ನಾನೇನೀಗ ನ್ಯೂಸ್ ಕವರ್ ಮಾಡಿದೆ, ಗೋರಖ್ಪುರ್ ಪ್ಲಾಂಟ್ ಅಲ್ಲಿ ಪ್ರೊಡಕ್ಷನ್ ಶುರು ಮಾಡಿದೆ ಅಂತ ಆ ಅಪ್ಡೇಟ್ ಇದೆ ಅಷ್ಟೇ. ಜೊತೆಗೆ ಇಂದಿನ ಅನೌನ್ಸ್ಮೆಂಟ್ ಗಳನ್ನು ಕೂಡ ನೋಡಬಹುದು. 10ನೇ ತಾರೀಕು ಒಂದು ಅನೌನ್ಸ್ಮೆಂಟ್ ಬಂದಿದೆ ಅಕ್ವಿಸೇಷನ್ ಬಗ್ಗೆ, 3ನೇ ತಾರೀಕು ಒಂದು ಅನೌನ್ಸ್ಮೆಂಟ್ ಬಂದಿದೆ. ಸೊ ಈ ರೀತಿ ಅನೌನ್ಸ್ಮೆಂಟ್ ಅನ್ನು ಚೆಕ್ ಮಾಡಿದ್ರೆ ನಿಮ್ಗೆ ಏನಾದ್ರೂ ಗೊತ್ತಾಗುತ್ತೆ. ಏನಾದ್ರೂ ನೆಗೆಟಿವ್ ನ್ಯೂಸ್ ಇದ್ರೂ ಕೂಡ ಅದನ್ನು ಕೂಡ ಕಂಪನಿ ಅನೌನ್ಸ್ಮೆಂಟ್ಸ್ ಅಲ್ಲಿ ತಿಳಿಸುತ್ತೆ. ಅದು ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ತಿಳಿಸಲೇಬೇಕು ಆಸ್ ಎ ರೆಗ್ಯುಲೇಟರಿ ನಾರ್ಮ್ಸ್. ಇಲ್ಲೇನಾದ್ರೂ ಯಾವ್ದಾದ್ರು ರೀಸನ್ ಅನ್ನ ಲಿಸ್ಟ್ ಮಾಡಿದ್ರೆ ಆ ಕಾರಣಕ್ಕೆ ಕರೆಕ್ಷನ್ ಬಂದಿರುತ್ತೆ ಅಂದ್ಕೊಳ್ಬಹುದು. ಇನ್ ಕೇಸ್ ಇಲ್ಲಿ ಏನು ಇಲ್ಲ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಅದು ಕನ್ಸಿಡರ್ ಆಗುತ್ತೆ. ಯಾಕಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಮಾರ್ಕೆಟ್ ಅಲ್ಲಿ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ 5-10% ಗೆ ವರಿ ಮಾಡ್ಕೊಳ್ಳುವಂತದ್ದೇನಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವತ್ತು ಫ್ಲಾಟ್ ಲೈನ್ ಕಂಡು ಬರೋದಿಲ್ಲ. ಮೇಲೆ ಹೋದಂತ ಸ್ಟಾಕ್ ಕೆಳಗಡೆ ಬರಲೇಬೇಕು. ಬಂದಾಗ ತಾನೇ ಒಳ್ಳೆ ಅಪರ್ಚುನಿಟಿ ನಮಗೆ ಡಿಸ್ಕೌಂಟ್ ಅಲ್ಲಿ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಕ್ಕೆ ಸಿಗೋದು. ಸೊ ಆ ರೀತಿಯಾಗಿ ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಫ್ಲಾಟ್ ಲೈನ್ ಅಲ್ಲಿ ಸ್ಟಾಕ್ ಗಳು ಮೂವ್ ಆಗೋದಿಲ್ಲ. ನೆಕ್ಸ್ಟ್ ಹರ್ಷ ಎಂಜಿನಿಯರ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, 3700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಉಮ್ರಾ ಗ್ರೂಪ್ ಜೊತೆ ಇಂಡಸ್ಟ್ರಿಯಲ್ ಕಾಂಪೊನೆಂಟ್ಸ್ ಅನ್ನ ಸೆಲ್ ಮಾಡ್ಲಿಕ್ಕೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದು ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, 2022ರಲ್ಲಿ ಅಂದ್ಕೊಳ್ತೀನಿ. ಹೌದು, ನೋಡಬಹುದು, ಸೆಪ್ಟೆಂಬರ್ 2022ರಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಫ್ಲಾಟ್ ಇದೆ. ಸೊ ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ನಿಮ್ಮ ರಡಾರ್ ಇಟ್ಕೊಂಡು. ನೆಕ್ಸ್ಟ್ JSW energy company ಬಗ್ಗೆ ಹಿಂದೆ ಒಂದು ಅಕ್ವಿಸೇಷನ್ ಬಗ್ಗೆ ಕವರ್ ಮಾಡಿದ್ದೆ ನಾನು. ರಿಲಯನ್ಸ್ ಪವರ್ ಇಂದ 45 megawatt wind power project acquisition ಬಗ್ಗೆ, ಅದನ್ನ ಕಂಪ್ಲೀಟ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ JSW ಕೂಡ ಸುದ್ದಿಯಲ್ಲಿರುತ್ತೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ, 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಸ್ಟಡಿ ಮಾಡಬಹುದು. ತುಂಬಾ ಜನ ಏನ್ ಮಾಡ್ತಾರೆ, ಆರ್ ಪವರ್ ಇದ್ರ ಜೊತೆ ಡೀಲ್ ಆಗಿದೆ ಅಂತಂದ್ರೆ ತುಂಬಾ ಜನ ಆರ್ ಪವರ್ ಬೈ ಮಾಡಕ್ ಹೋಗ್ತಾರೆ. ಖಂಡಿತ ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಆ ಕಂಪನಿಯ ಅಸೆಟ್ ಅನ್ನ ಈ ಕಂಪನಿ ತಗೊಂಡಿರೋದು. ಆಕ್ಚುಲಿ ಇದು ಈ ಕಂಪನಿಗೆ ಪಾಸಿಟಿವ್ ನ್ಯೂಸ್. ನೀವು ಬೈ ಮಾಡೋದಾದ್ರೆ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಿ, ಆರ್ ಪವರ್ ನಲ್ಲ. ತುಂಬಾ ಜನ ಪೆನ್ನಿ ಸ್ಟಾಕ್ ಅಂತ ಅದ್ರ ಕಡೆ ಗಮನ ಕೊಡ್ತಾರೆ. ನಾವು ತಗೊಳ್ತಿರುವಂತಹ ಕಂಪನಿ, ಅಕ್ವೈರ್ ಮಾಡ್ತಿರೋಂತ ಕಂಪನಿಯನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಆಗ್ಲೇ ಲಾಭ ಜಾಸ್ತಿ ಆಗೋದು. ಆ ಕಂಪನಿ ಸೆಲ್ ಮಾಡ್ತಿದೆ ಅಂತಂದ್ರೆ ಏನಾದ್ರೂ ಸಮಸ್ಯೆಯಲ್ಲಿ ಸಿಗಾಕೊಂಡಿರೋದಕ್ಕೆ ಸೆಲ್ ಮಾಡ್ತಿರುತ್ತೆ. ಸೊ ಹಾಗಾಗಿ ಅದನ್ನ ಬಿಟ್ಟು ಇದನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಇದನ್ನ ಸ್ಟಡಿ ಮಾಡಿ. ಮೊನ್ನೆ ತಾನೇ ಡೀಟೇಲ್ ವಿಡಿಯೋ ಕೂಡ ಈಗಾಗಲೇ ಮಾಡಿದ್ದೀನಿ, ಅದನ್ನ ನೋಡಿರೋರಿಗೆ ಗೊತ್ತಿರುತ್ತೆ ಸ್ಟಾಕ್ ಬಗ್ಗೆ. ನೆಕ್ಸ್ಟ್ ಸ್ಟಾಕ್ ISMT, 2800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಗೆ 343 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ISMT ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ RVNL, ತುಂಬಾ ಜನರ ಫೇವರೇಟ್ ಸ್ಟಾಕ್. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ಶುಕ್ರವಾರ ನೈಟ್ ಒಂದು ಅಪ್ಡೇಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. 95 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನಿಮ್ಮ ರಡಾರ್ ಇಟ್ಕೊಂಡು ಯಾವ ರೀತಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ASTER DM HEALTHCARE, ₹487 trade ಆಗ್ತಿರೋಂತಹ stock. Company share ಹೋಲ್ಡರ್ಸ್ಗೆ big breaking news ಅನ್ನು ಕೊಟ್ಟಿದೆ. 118 ರೂಪಾಯಿಗಳ ಸ್ಪೆಷಲ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ₹487 ಶೇರು, ₹118 ಡಿವಿಡೆಂಡ್. ಸೊ ಭರ್ಜರಿ ಅಂತಾನೆ ಹೇಳ್ಬೋದು. ಬಟ್ ಡಿವಿಡೆಂಡ್ಗೋಸ್ಕರ ಬೈ ಮಾಡಕ್ ಹೋಗ್ಬೇಡಿ. ಈ ಪ್ರಮಾಣದ ಡಿವಿಡೆಂಡ್ ಅನೌನ್ಸ್ ಮಾಡ್ಲಿಕ್ಕೆ ಕಾರಣ ಕಂಪನಿ ತನ್ನ ಒಂದು ಅಸೆಟ್ ಅನ್ನ ಮಾರಾಟ ಮಾಡಿದೆ. ಸೊ ಅದರಿಂದ ಬಂದಿರುವಂತಹ ಅಮೌಂಟ್ ಅಲ್ಲಿ ಶೇರ್ ಹೋಲ್ಡರ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ. ಇದನ್ನು ಕೂಡ ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ.
ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಗ್ರಿಂಡ್ವೆಲ್ ನಾರ್ಟನ್ ಕಂಪನಿ ಒಂದು ಎಂಜಿನಿಯರ್ಡ್ ಸೆರಾಮಿಕ್ಸ್ ಅನ್ನ ಲಾಂಚ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಆಲ್ಮೋಸ್ಟ್ 23,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. 1 ಇಯರ್ ಪರ್ಫಾರ್ಮೆನ್ಸ್ ಫ್ಲಾಟ್ ಇದೆ ಅಥವಾ 10% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಚೆನ್ನಾಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೆರಾಮಿಕ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಅಂತ ಹೇಳ್ಬೋದು. ಇದನ್ನು ಕೂಡ ಅಬ್ಸರ್ವ್ ಮಾಡಿ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸೊ ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಸ್ ಗಳನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಓವರ್ ನೈಟ್ ಬರುವಂತ ಅಪ್ಡೇಟ್ಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಸಾಧ್ಯ ಆದ್ರೆ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.